ಕಾರ್ಯಕ್ರಮದ ಮುಖ್ಯ ಘಟ್ಟ ತವನಿಧಿ ಪ್ರಶಸ್ತಿ ಸಮಾರಂಭ. ನಮ್ಮ ಮಕ್ಕಳಿಗೆ ಸ್ವಲ್ಪ ತವನಿಧಿ ಅಂದರೆ ಏನು ಅಂತ ಗೊತ್ತಿಲ್ಲ, ಒಂದು ಎರಡು ಮಾತು. ತವನಿಧಿ ಅಂದ್ರೆ ಎಂದೆಂದಿಗೂ ಕಡಿಮೆಯಾಗದ ಸಂಪತ್ತು ಅಂತ. ತವನಿಧಿ ಅಂದರೆ ಎಂದೆಂದಿಗೂ ಜೀವನ ಪರ್ಯಂತರ ನೀವು ಹುಟ್ಟಿನಿಂದ ಹಿಡ್ಕೊಂಡು ಸಾವಿನವರೆಗೂ ಕಡಿಮೆಯಾಗದ ಒಂದು ಸಂಪತ್ತೇ ತವನಿಧಿ ಅಂತ. ಅಂಥ ತವನಿಧಿ ಪ್ರಶಸ್ತಿಗೆ ಭಾಜನರು ಆಗಿರುವಂಥ ಶ್ರೀ ಶ್ರೀಶೈಲ ಡಿ ಬಿರಾದರ್, ಮಾಗಣಗೇರ ಸಮಾಜ ಸೇವೆ, ಇವರು ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆಯೇ ಶ್ರೀ ರುದ್ರಗೌಡ ಎಸ್ ಪಾಟೀಲ್, ಶಿಕ್ಷಕರು, ಶಿಕ್ಷಣ ಕ್ಷೇತ್ರ, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆಯೇ ಶ್ರೀ ಅಮರೇಶ್ ಚ ಸುಬೇದಾರ, ಮಾಧ್ಯಮ ಕ್ಷೇತ್ರ, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀ ಹಯೂಬ್ ಎನ್ ಡೋಣೂರು, ಮುಖ್ಯ ಗುರುಗಳು, ಶಿಕ್ಷಣ ಸಾಹಿತ್ಯ, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಶ್ರೀ ದಯಾನಂದ ಎಸ್ ಹಿರೇಮಠ್ ನಾಗರಹಳ್ಳಿ, ಧಾರ್ಮಿಕ ಸಮಾಜ ಸೇವೆ, ಇವರು ಕೂಡ ಈ ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ತೇನೆ. ಡಿ ಬಿರಾದರ್, ಮಾಗಣಗೇರ ಸಮಾಜ ಸೇವೆ, ಶ್ರೀ ರುದ್ರಗೌಡ ಎಸ್ ಪಾಟೀಲ್, ಶಿಕ್ಷಕರು, ಶಿಕ್ಷಣ ಕ್ಷೇತ್ರ, ಶ್ರೀ ಅಮರೇಶ್ ಚ ಸುಬೇದಾರ್, ಮಾಧ್ಯಮ ಕ್ಷೇತ್ರ, ಶ್ರೀ ಹಯೂಬ್ ಎನ್ ಡೋಣೂರು, ಶಿಕ್ಷಣ ಸಾಹಿತ್ಯ ಕ್ಷೇತ್ರ, ಶ್ರೀ ದಯಾನಂದ ಹಿರೇಮಠ ನಾಗರಹಳ್ಳಿ, ಧಾರ್ಮಿಕ ಸಮಾಜ ಸೇವೆ, ಇವರು ಈ ತವನಿಧಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಪ್ರಶಸ್ತಿಯನ್ನು ಸ್ವೀಕರಿಸಿದವರಿಗೂ ಮತ್ತು ಈ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನವನ್ನು ಮಾಡಿರುವಂಥ ಪರಮ ಪೂಜ್ಯ ಶಬ್ರ ಡಾಕ್ಟರ್ ಮುನಿರುದ್ರ ಶಿವಾಚಾರ್ಯರು, ಮಡಿವಾಳೇಶ್ವರ ಮಹಾಮಠ ಕಡಕೋಳ ಹಾಗೂ ಶ್ರೀ ಬಸವರಾಜಗೌಡ ಕಾನ್ಗೌಡರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಮತ್ತು ಈ ಕಾರ್ಯಕ್ರಮದಲ್ಲಿ ಈ ತವನಿಧಿ ಪ್ರಶಸ್ತಿಗೆ ಭಾಜನರಾಗಿರುವಂಥ ಅವರ ಆಪ್ತ ಮಿತ್ರರು, ಸ್ನೇಹಿತರು, ಬಂಧು ಬಳಗ ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ.